ವೀಕ್ಷಕರೇ ನಮಸ್ಕಾರ. ಆಮೆಗಳು ಟೆಸ್ಟೋಡಿನ್ಸ್ ಎಂದು ಕರೆಯಲ್ಪಡುವ ಸರೀಸೃಪ ಗುಂಪಿಗೆ ಸೇರಿದ ಪ್ರಾಣಿಯಾಗಿದೆ. ಅವುಗಳ ದೇಹದ ಮುಖ್ಯ ಭಾಗದಲ್ಲಿರುವ ಪಕ್ಕೆಲುಬುಗಳಿಂದ ಅಭಿವೃದ್ಧಿಪಡಿಸಲಾದ ಗುರಾಣಿಯಂತಹ ರಕ್ಷಾ ಕವಚದಿಂದ ಗುರುತಿಸಲಾಗುತ್ತದೆ. ಪ್ರಪಂಚದಲ್ಲಿ ಭೂಮಿಯ ಆಮೆಗಳು ಮತ್ತು ಜಲವಾಸಿ ಆಮೆಗಳೆರಡರಲ್ಲೂ ಹಲವು ಜಾತಿಗಳಿವೆ. ಆರಂಭಿಕ ಹಾವುಗಳು ಮತ್ತು ಮೊಸಳೆಗಳ ಮುಂಚೆಯೇ ಮೊದಲ ಜಾತಿಯ ಆಮೆಗಳು ನೂರ ಐವತ್ತೇಳು ಮಿಲಿಯನ್ ವರ್ಷಗಳ ಹಿಂದೆಯೇ ಹುಟ್ಟಿಕೊಂಡಿವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಅವುಗಳನ್ನು ಅತ್ಯಂತ ಹಳೆಯ ಸರೀಸೃಪಗಳಲ್ಲಿ ಒಂದೆಂದು ಪರಿಗಣಿಸುತ್ತಾರೆ. ಅನೇಕ ಜಾತಿಯ ಆಮೆಗಳು ಅಳಿವಿನಂಚಿನಲ್ಲಿವೆ, ಆದರೆ ಮುನ್ನೂರ ಇಪ್ಪತ್ತೇಳು ಜಾತಿಗಳು ಇಂದಿಗೂ ಅಸ್ತಿತ್ವದಲ್ಲಿವೆ. ಇವುಗಳಲ್ಲಿ ಹಲವು ಪ್ರಭೇದಗಳು ಅಳಿವಿನಂಚಿನಲ್ಲಿವೆ ಹಾಗೂ ಅವುಗಳ ಸಂರಕ್ಷಣೆಯು ಕಾಳಜಿಯ ವಿಷಯವಾಗಿದೆ. ಇದರ ವಯಸ್ಸು ಮುನ್ನೂರು ವರ್ಷಗಳಿಗಿಂತಲೂ ಹೆಚ್ಚು. ಆಮೆಗಳು ತಮ್ಮ ರೆಟಿನಾದಲ್ಲಿ ಅಸಾಮಾನ್ಯವಾದ ದೊಡ್ಡ ಸಂಖ್ಯೆಯ ಜೀವಕೋಶಗಳ ಕಾರಣದಿಂದಾಗಿ ಇವುಗಳು ಕತ್ತಲೆಯಲ್ಲಿ ಸುಲಭವಾಗಿ ನೋಡುತ್ತವೆ. ಅವು ನೇರಳಾತೀತ ಕಿರಣಗಳಿಂದ ಕೆಂಪು ಬಣ್ಣಕ್ಕೆ ಬಣ್ಣಗಳನ್ನು ನೋಡುವ ಸಾಮರ್ಥ್ಯವನ್ನು ಹೊಂದಿವೆ. ಕೆಲವು ದೇಶಗಳಲ್ಲಿ ಕಂಡುಬರುವ ಆಮೆಗಳು ತಮ್ಮ ಬೇಟೆಯನ್ನು ಹಿಡುವ ಚುರುಕುತನವನ್ನು ಹೊಂದಿರುವುದಿಲ್ಲ. ಈ ರೀತಿಯ ಕೊರತೆಯು ಹೆಚ್ಚಾಗಿ ಪರಭಕ್ಷಕಗಳಲ್ಲಿ ಕಂಡುಬರುತ್ತವೆ. ಅವುಗಳು ತಮ್ಮ ಬೇಟೆಯನ್ನು ವೇಗವಾಗಿ ಕೊಲ್ಲುವ ಸಾಮರ್ಥ್ಯವನ್ನು ಹೊಂದಿದೆ. ಆದಾಗ್ಯೂ ಕೆಲವು ಮಾಂಸಾಹಾರಿ ಆಮೆಗಳು ತಮ್ಮ ತಲೆಗಳನ್ನು ವೇಗವಾಗಿ ಚಲಿಸಬಲ್ಲವು. ಭಾರತೀಯ ವಾಸ್ತುಶಾಸ್ತ್ರವಿರಲಿ ಅಥವಾ ಚೀನಿ ಪುರಾಣ, ಆಮೆಯನ್ನು ಯಾವಾಗಲೂ ಬಹಳ ಮುಖ್ಯವಾದ ಸಂಕೇತವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಆಮೆಗೆ ವಿಶೇಷ ಸ್ಥಾನವಿದೆ ಹಾಗೂ ಚೀನಾದ ಹೆಚ್ಚಿನ ಚಿಹ್ನೆಗಳಲ್ಲಿ ಆಮೆಗಳು ಕಂಡುಬರುತ್ತವೆ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಮನೆಯಲ್ಲಿ ಸರಿಯಾದ ಸ್ಥಳದಲ್ಲಿ ಇರಿಸಿದರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಖಂಡಿತವಾಗಿಯೂ ಬರುತ್ತದೆ ಎಂದು ನಂಬಲಾಗಿದೆ. ಆಮೆಯು ಉತ್ತರ ದಿಕ್ಕನ್ನು ಆಳುತ್ತದೆ. ಆದ್ದರಿಂದ ಇದನ್ನು ಯಾವಾಗಲೂ ಉತ್ತರ ದಿಕ್ಕಿನಲ್ಲಿ ಇಡಬೇಕು ಎಂದು ವಾಸ್ತುಶಾಸ್ತ್ರಜ್ಞರು ನಂಬುತ್ತಾರೆ. ಇದರಿಂದ ನೀವು ಅದರ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಬಹುದು. ಸಂಕೇತವಾಗಿ ಆಮೆ ಮನೆಗೆ ಸಾಕಷ್ಟು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಚೀನಿ ಜನರು ನಂಬುತ್ತಾರೆ. ಮತ್ತೊಂದೆಡೆ ನೀವು ನಿಮ್ಮ ಮನೆಯಲ್ಲಿ ಆರೋಗ್ಯಕರ ಜೀವಂತ ಆಮೆಯನ್ನು ಇಟ್ಟುಕೊಂಡರೆ ಅದನ್ನು ಇನ್ನಷ್ಟು ಶುಭವೆಂದು ಪರಿಗಣಿಸಲಾಗುತ್ತದೆ. ಅದನ್ನು ಇಟ್ಟುಕೊಳ್ಳುವ ಮೂಲಕ ಮನೆಯ ಮುಖ್ಯಸ್ಥನ ಜೀವಿತಾವಧಿಯು ದೀರ್ಘವಾಗಿರುತ್ತದೆ. ಇದರ ವಾಸ್ತವ್ಯವು ಇಡೀ ಕುಟುಂಬವನ್ನು ಸಂರಕ್ಷಿಸುತ್ತದೆ ಎಂದು ನಂಬಲಾಗಿದೆ ಹಾಗೂ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ನೀವು ಈ ಚಿಹ್ನೆಯನ್ನು ಅಂಗಡಿಗಳಲ್ಲಿ ಅಥವಾ ಮನೆಯಲ್ಲಿ ನೋಡುತ್ತೀರಿ. ಈ ಆಮೆಯಲ್ಲಿ ದೇಹವು ಆಮೆಯದ್ದಾಗಿದ್ದರೆ, ಆದರೆ ಅದರ ತಲೆ ಡ್ರ್ಯಾಗನ್ನದ್ದಾಗಿದೆ. ಚೀನಾದ ಜನರು ಈ ದಿಕ್ಕಿನಲ್ಲಿ ಇಟ್ಟರೆ ಇದರಿಂದ ಬಹಳ ಪ್ರಯೋಜನವನ್ನು ಪಡೆಯಬಹುದು ಎಂದು ನಂಬುತ್ತಾರೆ. ಹಾಗಾದರೆ ವಿವಿಧ ಪ್ರಯೋಜನಗಳನ್ನು ಪಡೆಯಬಹುದಾದ ಆ ದಿಕ್ಕುಗಳು ಯಾವುವು? ನೀವು ಅದನ್ನು ನಿಮ್ಮ ಮನೆ ಅಥವಾ ಕಚೇರಿಯ ಪ್ರವೇಶ ದ್ವಾರದಲ್ಲಿ ಇಟ್ಟರೆ ಅದು ನಿಮ್ಮ ಕುಟುಂಬಕ್ಕೆ ಶಾಂತಿಯನ್ನು ತರುತ್ತದೆ ಎಂದು ನಂಬುತ್ತಾರೆ. ಹಾಗೆಯೇ ಅವುಗಳನ್ನು ಮುಂಭಾಗದ ಬಾಗಿಲಿನ ಮೇಲೆ ಇಟ್ಟರೆ ಅವು ನಕಾರಾತ್ಮಕ ಶಕ್ತಿಯು ಮನೆಗೆ ಬರದಂತೆ ತಡೆಯುತ್ತದೆ ಎಂದು ನಂಬುತ್ತಾರೆ. ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಈ ಆಮೆಯು ಮನೆಯ ಎಲ್ಲ ಸದಸ್ಯರ ಪರಸ್ಪರ ಬಂಧವನ್ನು ಬಲಪಡಿಸುತ್ತದೆ ಎಂದು ನಂಬುತ್ತಾರೆ. ಇದು ಉತ್ತಮ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಹಾಗೆಯೇ ಆಗ್ನೇಯದಲ್ಲಿ ಇಟ್ಟರೆ ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಕುಟುಂಬದ ಮುಖ್ಯಸ್ಥರ ಪ್ರಭಾವವನ್ನು ಹೆಚ್ಚಿಸುತ್ತದೆ ಎಂದು ಹಲವರು ನಂಬುತ್ತಾರೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.